ನಮಸ್ಕಾರ, R5 ನ್ಯೂಸ್ಗೆ ಸ್ವಾಗತ. 2018 ಕೊಪ್ಪಳ ಏತ ನೀರಾವರಿ ಯೋಜನೆಯು ಹುನಗುಂದ್, ಕುಷ್ಟಗಿ, ಬಾದಾಮಿ, ರೋಣ, ಯಲಬುರ್ಗಾ, ಕನಕಗಿರಿ, ಕೊಪ್ಪಳ ಈ ತಾಲೂಕುಗಳಲ್ಲಿ 76 ಕೆರೆಗಳನ್ನು ದನಕರಗಳಿಗೆ ಕುಡಿಯುವುದಕ್ಕೆ ಮತ್ತು ಅಂತರ್ಜಲ ವೃದ್ಧಿಗಾಗಿ ಸಿದ್ದರಾಮಯ್ಯ ಸರ್ಕಾರ ತಾತ್ವಿಕ ಒಪ್ಪಿಗೆ ನೀಡಿತು. ಸಮ್ಮಿಶ್ರ ಸರ್ಕಾರ ಅನುಮೋದನೆ ನೀಡಲಾಗಿದೆ. ಯಡಿಯೂರಪ್ಪ ಸರ್ಕಾರದ ಟೆಂಡರ್ ಕರೆದು ಬಸವರಾಜ ಬೊಮ್ಮಾಯಿ ಸರ್ಕಾರ ಕಾಮಗಾರಿ ಪ್ರಾರಂಭಿಸಿ ಕಳಪೆ ಮಟ್ಟದ ಕಾಮಗಾರಿ ಮತ್ತು ಟಿಸಿ ಇನ್ನಿತರ ವಸ್ತುಗಳನ್ನು ಅಳವಡಿಸಲಾಗಿದೆ. ಕಾಮಗಾರಿ ಹಲವಾರು ಕಡೆಗಳಲ್ಲಿ ಪೈಪ್ಲೈನ್ ಒಡೆದಿವೆ, ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟು ಹೋಗಿವೆ. ಎಲ್ಲವನ್ನು ಪರಿಶೀಲನೆ ಮಾಡಿದಾಗ ಕಾಮಗಾರಿ ಕೆಲಸ ಪೂರ್ಣಗೊಳಿಸಲು ಇನ್ನೂ 6 ವಾರಗಳು ಬೇಕೆಂದು ಅಧಿಕಾರಿಗಳು ಹೇಳುತ್ತಾರೆ.
ಆದರೆ ಕೆಲಸ ಬಹಳ ವಿಳಂಬವಾಗಿ ಪ್ರಾರಂಭ ಆದರೂ ಕೂಡ ಅದು ಸರಿಯಾಗಿ ಆಗದೇ ಇದ್ದ ಕಾರಣ ಇವತ್ತು ನಮಗೆ ಏನು ಸುಮಾರು ಪಾರ್ಟ್ 1, ಪಾರ್ಟ್ 2 ಎರಡರ ಏನು ನೀರಿನ ಸಂಗ್ರಹಣೆ ಕೇಂದ್ರ ಮಾಡಿದಂಥ.
ಬಸವರಾಜ ರಾಯರೆಡ್ಡಿ ಅವರು ತಾಲೂಕಿಗೆ ಕೆರೆ ತುಂಬಿಸಲು 1200 ಎಕರೆ ಜಮೀನು ಬೇಕೆಂದು ತಾಲೂಕಿನ ರೈತರು ಕೇಳಿದ್ದಾರೆ. ಬಜೆಟ್ನಲ್ಲಿ 970 ಕೋಟಿ ಹೊಸ ಕೆರೆ ತುಂಬಿಸಲು ಹಣ ಬಿಡುಗಡೆ ಮಾಡಿಸಿದ್ದಾರೆ. ಡಿಸೆಂಬರ್ನಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದರು. ಬಸವರಾಜ್ ಮುಂಡರಗಿ, R5 news, Bengaluru.